ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಮ್ಮ ShreeBasaveshwara jyotishya YouTube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಅಂತ ಹೇಳುತ್ತಾ, ಹಾಗೆ ತುಲಾ ರಾಶಿಯ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ತುಲಾ ರಾಶಿಯವರಿಗೆ ಏನೇನು ಶುಭ ಇದೆ, ಏನೇನು ಅಶುಭ ಫಲಗಳಿದೆ, ಅಥವಾ ಯಾವ ಗ್ರಹದಿಂದ ಲಾಭ ಇದೆ, ರಾಶ್ಯಾಧಿಪತಿ ಯಾವ ಸ್ಥಾನದಲ್ಲಿದ್ದಾನೆ, ಉಚ್ಚ ಸ್ಥಾನದಲ್ಲಿದ್ದಾನ ಅಥವಾ ನೀಚ ಸ್ಥಾನದಲ್ಲಿದ್ದಾನ ಅಥವಾ ಶತ್ರುವಿನ ಮನೆಯಲ್ಲಿದ್ದಾನ ಅನ್ನುವಂಥದ್ದು. ಮೊದಲನೇದಾಗಿ ಗ್ರಹಗಳ ಪರಿವರ್ತನೆಯನ್ನು ನೋಡ್ಕೊಂಡು ಬರೋಣ. ಗ್ರಹಗಳ ಪರಿವರ್ತನೆ: ವೃಷಭ ರಾಶಿಯಲ್ಲಿ ಗುರು ಸ್ಥಿತನಾಗಿದ್ದಾನೆ, ಮಿಥುನ ರಾಶಿಯಲ್ಲಿ ಕುಜ ಸ್ಥಿತನಾಗಿದ್ದಾನೆ, ಕನ್ಯಾ ರಾಶಿಯಲ್ಲಿ ನಷ್ಟಭಾವದಲ್ಲಿ ಕೇತು ಸ್ಥಿತನಾಗಿದ್ದಾನೆ. ಹಾಗೆ ಕುಂಭರಾಶಿಯಲ್ಲಿ ಶನಿ, ಬುಧ, ರವಿ ಸ್ಥಿತರಾಗಿದ್ದಾರೆ. ಅನಂತರವಾಗಿ ಮೀನರಾಶಿಯಲ್ಲಿ ರಾಹು, ಶುಕ್ರ ಸ್ಥಿತರಾಗಿದ್ದಾರೆ. ಗ್ರಹಗಳ ಪರಿವರ್ತನೆಯನ್ನು ನಾವು ನೋಡ್ಕೊಂಡು ಬಂದ್ವಿ. ತಮ್ಮ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಉಚ್ಚ ಸ್ಥಾನದಲ್ಲಿ ಇದ್ದಾನೆ ಮೀನರಾಶಿಯಲ್ಲಿ. ಉಚ್ಚ ಸ್ಥಾನದಲ್ಲಿದ್ದಾಗ ಅನೇಕ ರೀತಿಯಾಗಿ ವಿಶೇಷವಾಗಿರ್ತಕ್ಕಂತಹ ಲಾಭಗಳನ್ನು ತಂದುಕೊಡ್ತಾನೆ ಅನ್ನುವಂಥದ್ದು. ಅದು ಯಾವ ರೀತಿ? ಶುಕ್ರ ಏನಾದರೂ ಉಚ್ಚನಾಗಿದ್ದರೆ ಹಣಕಾಸಿನಿಂದ ಲಾಭವನ್ನು ಸಿಗುತ್ತೆ, ಅಥವಾ ತಾವು ಮಾಡುವಂತಹ ದಿನನಿತ್ಯದ ವ್ಯಾಪಾರದಲ್ಲಿ ಲಾಭವನ್ನು ಗಳಿಸ್ಕೊಳ್ತೀರ, ಅಥವಾ ದಿನನಿತ್ಯದ ದವಸ ಧಾನ್ಯಗಳ ವ್ಯಾಪಾರದಲ್ಲೂ ಕೂಡ ವಿಶೇಷವಾಗಿ ಲಾಭವನ್ನು ಗಳಿಸ್ಕೊಳ್ತೀರ. ಹಾಗೆ ಕಬ್ಬಿಣ ಅಧೀನದಲ್ಲಿ ಏನಾದರೂ ಕಬ್ಬಿಣ ವ್ಯಾಪಾರವನ್ನು ಮಾಡ್ತಾ ಇದ್ರೆ, ಅಥವಾ ಸಿಮೆಂಟ್ ವ್ಯಾಪಾರವನ್ನು ಮಾಡ್ತಾ ಇದ್ರೆ, ಅಥವಾ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಾ ಇರುವಂಥವರಿಗೆ, ಅಥವಾ ಯಾವುದೇ ಒಂದು ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾ ಇದ್ರೆ ಆ ಕ್ಷೇತ್ರದಲ್ಲಿ ಅವರಿಗೆ ವಿಶೇಷವಾಗಿ ಲಾಭವನ್ನು ಗಳಿಸ್ತೀರಾ ಅನ್ನುವಂಥದ್ದು. ಹಾಗಾದರೆ ಶುಕ್ರನಿಂದ ಮತ್ತೆ ಯಾವ ತರವಾಗಿ ಲಾಭವನ್ನು ಸಿಗುತ್ತೆ ನೋಡಿ. ಶುಕ್ರನಿಂದ ವಿದೇಶ ಪ್ರಯಾಣಕ್ಕೆ ಅವಕಾಶವನ್ನು ಮಾಡಿಕೊಡ್ತಾನೆ ಶುಕ್ರ.
ಅಥವಾ ವಿದೇಶಿ ವಿನಿಮಯ ಮಾಡುವುದಕ್ಕೆ, ವ್ಯಾಪಾರೀಕರಣ ಮಾಡುವುದಕ್ಕೆ ಅನುಕೂಲಕರ ವಾತಾವರಣ ಮಾಡಿಕೊಡುವಂತಹ ಗ್ರಹ ಯಾವುದು ಅಂದರೆ ಅದು ಶುಕ್ರ ಗ್ರಹ. ಅಥವಾ ವಿದೇಶದಲ್ಲಿ ನೀವು ವ್ಯಾಪಾರವನ್ನು ಮಾಡ್ತಾ ಇದ್ರೆ, ಅಥವಾ ವಿದೇಶದಲ್ಲಿ ನೀವು ಉದ್ಯೋಗವನ್ನು ಮಾಡ್ತಾ ಇದ್ರೆ, ಅಥವಾ ಉದ್ಯೋ ವಿದೇಶದಲ್ಲಿ ನೀವು ಕಂಪನಿಗಳನ್ನು ಓಪನ್ ಮಾಡ್ತಾ ಇದ್ರೆ ಅದರಲ್ಲೂ ಕೂಡ ವಿಶೇಷ ಧನಲಾಭವನ್ನು ಕೊಡುವಂತಹ ಕೆಲಸವನ್ನು ಶುಕ್ರಗ್ರಹ ಮಾಡ್ತಾನೆ ಅನ್ನುವಂಥದ್ದು. ಯಾರ ಬಲ ಇಲ್ಲ ಅಂತಂದ್ರೂ ಕೂಡ ತನ್ನ ರಾಶ್ಯಾಧಿಪತಿಯ ಬಲವನ್ನು ಇರಬೇಕು ಅಂತ. ನಿಮ್ಮ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಉಚ್ಚ ಸ್ಥಾನದಲ್ಲಿದ್ದಾನೆ, ವಿಶೇಷವಾಗಿ ಬಲ ಇದೆ, ಹೆದರಿಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದರೆ ನಿಮಗೆ ಇಲ್ಲಿ ಗುರುಬಲ ಸಂಪೂರ್ಣವಾಗಿ ಕಡಿಮೆ ಇದೆ. ಗುರುಬಲ ಯಾಕೆ ಸಂಪೂರ್ಣವಾಗಿ ಕಡಿಮೆ ಇದೆ ಅಂತಂದ್ರೆ ಈ ವರ್ಷದಲ್ಲಿ ಸ್ವಲ್ಪ ಸಾಧಾರಣವಾಗಿ ನಿಮಗೆ ಗುರುಬಲ ಇಲ್ಲ ಈ ವರ್ಷ ಪೂರ್ತಿ. ಈಗ ನಿಮಗೆ ಶುಕ್ರಗ್ರಹ ಉಚ್ಚ ಸ್ಥಾನದಲ್ಲಿದ್ದಾನೆ, ಅವಾಗ ಮಾತ್ರ ಏನೋ ಒಂದು ಲಾಟ್ರಿ ಹೊಡೆದಾಗ ಏನೋ ಲಾಭ ಸಿಗುತ್ತೆ ಅಂತಾರಲ್ಲ, ಆ ಥರ ನಿಮಗೆ ಲಾಟ್ರಿ ಹೊಡೆದಂಗೆ ಲಾಭವನ್ನು ಸಿಗುತ್ತೆ ಅಂತ. ಈ ಸಮಯದಲ್ಲಿ ನೀವು ಲಾಭವನ್ನು ಗಳಿಸ್ಕೊಂಡು ಆ ಲಾಭಾಂಶದಲ್ಲೇ ನೀವು ವ್ಯವಹಾರಗಳನ್ನು ಮಾಡಿಕೊಳ್ಳುವಂಥ ಕೆಲಸವನ್ನು ನೀವು ಮಾಡಬೇಕು. ನನಗೆ ಅವನು ದುಡ್ಡು ಕೊಡ್ತಾನೆ, ಇವನ್ ದುಡ್ಡು ಕೊಡ್ತಾನೆ, ಇವನ್ ಸಹಾಯ ಮಾಡ್ತಾನೆ ಅನ್ನುವಂತಹ ಪರಿಭ್ರಮಣದಲ್ಲಿ ನೀವು ಇರಕ್ಕೆ ಹೋಗಬೇಡಿ. ಏಕೆಂದರೆ ಅವನು ಸಹಾಯ ಮಾಡ್ತಾನೆ ಅಂತಂದರೆ ಇನ್ನು ಎರಡು ವರ್ಷಕ್ಕೋ ಅಥವಾ ಇನ್ನು ಹತ್ತು ವರ್ಷಕ್ಕೋ ಅವನು ಸಹಾಯ ಮಾಡುವಂಥದ್ದು, ಅಲ್ಲಿವರೆಗೂ ಕೂಡ ಹಾಗೆ ಇರ್ತೀರಾ. ಹಾಗೆ ಶುಕ್ರಗ್ರಹ ಈಗ ಉಚ್ಚ ಸ್ಥಾನದಲ್ಲಿ ಇರುವುದರಿಂದ ನಿಮಗೆ ಲಾಭ ಸಿಗ್ತದೆ. ನೀವೇನಾದರೂ ಹೊಸದಾಗಿ ವ್ಯಾಪಾರಗಳನ್ನು ಮಾಡಬೇಕು ಅಂದರೆ ಮಾಡ್ಕೊಳ್ಳಿ, ಅಥವಾ ಹೊಸದಾಗಿ ಮನೆಯನ್ನು ನಿರ್ಮಾಣ ಮಾಡಬೇಕು ಅಂದ್ಕೊಂಡ್ರೂ ಕೂಡ ವಿಶೇಷವಾಗಿ ಅನುಕೂಲಕರ ವಾತಾವರಣ ಇದೆ. ಹಾಗೆ ಮದುವೆ ಎನ್ನುವಂತಹ ವಿಚಾರದಲ್ಲಿ ನವ ವಧು ವರರಿಗೆ ಮದುವೆ ವಿಳಂಬ ಆಗ್ತಾ ಇದ್ರೆ ಈ ಯುಗಾದಿ ನಂತರ ನಿಮಗೆ ಗುರುಬಲ ಬರುವಂತಹ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಯುಗಾದಿ ನಂತರ ನಿಮಗೆ ಗುರುಬಲ ಬರುತ್ತೆ. ಅನಂತರವಾಗಿ ನಿಮಗೆ ವಿವಾಹಕ್ಕೆ ಅನುಕೂಲಕರ ವಾತಾವರಣವನ್ನು ಸಿಗುತ್ತೆ ಎನ್ನುವಂಥದ್ದು. ಅಥವಾ ನೀವು ಏನಾದರೂ ಉದ್ಯೋಗವನ್ನು ಹುಡುಕ್ತಾ ಇದ್ರೆ ಉದ್ಯೋಗ ಸಿಗುತ್ತೆ, ಭಯಪಡುವಂಥ ಅವಶ್ಯಕತೆ ಇಲ್ಲ. ಹಾಗೆ ಸಣ್ಣ ಪುಟ್ಟ ಗಾಯಗಳು ಆಗ್ತವೆ ಅಂತ. ಯಾಕಾಗ್ತವೆ ಅಂತಂದರೆ ಕುಜನಿಂದ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು. ವಾಹನದಿಂದ ವಾಹನ ಓಡಿಸುವಾಗ ಬಹಳ ಎಚ್ಚರಿಕೆಯಿಂದ ಓಡಿಸ್ಬೇಕು.
ವಾಹನ ಬಹಳ ನಿಧಾನಗತಿಯಲ್ಲಿ ಸಂಚಾರವನ್ನು ಮಾಡಿ. ಅನೇಕ ರೀತಿಯಾಗಿ ನಾವು ಉದಾಹರಣೆಗಳನ್ನು ಕಂಡುಕೊಳ್ತಾ ಇದ್ದೀವಿ. ಅನೇಕ ರೀತಿಯಾಗಿ ಅಪಘಾತಗಳು, ಅವಘಡಗಳು ಆಗ್ತಾ ಇದ್ದಾವೆ. ಅದರಿಂದ ಬಹಳ ಎಚ್ಚರಿಕೆಯನ್ನು ಎಚ್ಚರಿಕೆಯಿಂದ ವಾಹನವನ್ನು ಓಡಿಸ್ಕೊಳ್ಳಿ ಅಂತ. ಹಾಗೆ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ನೋಡಿ, ನಿಮ್ಮ ಜನ್ಮಜಾತಕದಲ್ಲಿ ಏನಾದರೂ ತೊಂದರೆಗಳಿದ್ರೆ, ಮದುವೆ ವಿಳಂಬ ಆಗ್ತಾ ಇದ್ದರೆ ಸಪ್ತಮದಲ್ಲಿ ನಿಮ್ಮ ಜಾ ಜನ್ಮ ಜಾತಕವನ್ನು ತೆಗೆದು ನೋಡ್ಕೊಳ್ಳಿ. ಸಪ್ತಮದಲ್ಲಿ ಏನಾದರೂ ಶನಿ ಇದ್ದರೆ ಬೇರೆ ಬಹಳ ನಿಧಾನಗತಿಯಲ್ಲಿ ನಿಮ್ಮ ಮದುವೆಯಾಗುತ್ತೆ, ಭಯಪಡುವಂಥ ಅವಶ್ಯಕತೆ ಇಲ್ಲ. ಸಪ್ತಮಾಧಿಪತಿ ಮತ್ತು ಚಂದ್ರನ ಮಧ್ಯೆ ನಿಮ್ಮ ಸಪ್ತಮಾಧಿಪತಿ ಏನಾದರೂ ಅದರ ಮಧ್ಯಭಾಗದಲ್ಲಿ ಇದ್ದರೂ ಕೂಡ ಬಹಳ ನಿಧಾನಗತಿಯಲ್ಲಿ ನಿಮ್ಮ ಮದುವೆ ಆಗುತ್ತೆ ಅನ್ನುವಂಥದ್ದು. ನಮ್ಮ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು.